ಬಸವ ಟಿವಿಯ ಸಮಸ್ತ ವೀಕ್ಷಕರೆಲ್ಲರಿಗೂ ಕೂಡ ಶರಣು ಶರಣಾರ್ಥಿ. ಡಾಕ್ಟರ್ ಚನ್ನವೀರ ಶಿವಾಚಾರ್ಯ ಮಹಾಸ್ವಾಮಿಗಳು, ಶ್ರೀ ಚನ್ನಬಸವೇಶ್ವರ ಸಂಸ್ಥಾನ ಹಿರೇಮಠ, ಸುಕ್ಷೇತ್ರ ಹಾರಕೂಡ ಇವರು ರಚಿಸಿರುವಂತಹ ಚನ್ನಶ್ರೀವಾಣಿ ಅನುಭಾವ ಸಾರುವ ಸಾರ್ಥಕತೆ. ನಮ್ಮ ಬದುಕು ಸುಂದರವಾಗಬೇಕಾದರೆ ಅದು ಕಾರು, ಬಂಗಲೆ, ವಜ್ರ ವೈಡೂರ್ಯಗಳಂತಹ ಸಂಪತ್ತಿನಿಂದ ಸಾಧ್ಯವೇ ಇಲ್ಲ. ಬದುಕಿನ ಸುಂದರತೆ ಹಾಗೆ ಸಾರ್ಥಕತೆಗೆ ಅನುಭಾವ ಅತಿ ಅಗತ್ಯವಾಗಿದೆ. ಅನುಭಾವ ಎನ್ನುವಂಥದ್ದು ಮಾನವನ ಅಂತರಂಗ ಹಾಗೆ ಬಹಿರಂಗಗಳ ಸಮ್ಮಿಳಿತದ ಜ್ಞಾನಗಂಗೆಯಾಗಿದೆ. ಅನುಭವ ಹಾಗೆ ಅನುಭಾವ ಒಂದು ಪದವಾಗಿ ಬರೆದು ನೋಡಿದಾಗ ಅಷ್ಟೇನೂ ವ್ಯತ್ಯಾಸ ಗೋಚರಿಸೋದಿಲ್ಲ. ಅನುಭವ ಲೌಕಿಕ ಜ್ಞಾನಕ್ಕೆ ಸಂಬಂಧಿಸಿದ್ದು, ಸರಳವಾಗಿ ಹೇಳುವುದಾದರೆ ನೋಡಿ ತಿಳಿಯುವಂಥದ್ದಾಗಿದೆ. ಅದೇ ಅನುಭಾವ ಎನ್ನುವುದನ್ನು ನೋಡಿ ತಿಳಿಯುವುದರ ಜೊತೆಗೆ ಆಧ್ಯಾತ್ಮಿಕವಾದಂತಹ ಅಲೌಕಿಕ ಜ್ಞಾನದ ವಿಸ್ತಾರದಿಂದ ಉಂಟಾಗುವ ಚಿಂತನೆಯ ವಿಶಾಲ ರೂಪವಾಗಿದೆ. ಲೌಕಿಕ ಜೀವನ ಹಾಗೆ ಆಧ್ಯಾತ್ಮದ ಜ್ಞಾನವನ್ನು ಕ್ರೋಢೀಕರಿಸಿ ಅತಿಮಾನುಷ ಜ್ಞಾನ ಪ್ರಾಪ್ತಿಯಿಂದ ಹೊಳೆಯುವಂತಹ ಪ್ರಭೆಯೇ ಜ್ಞಾನಾಮೃತವಾಗಿದೆ. ಅನುಭವದ ಮಾತುಗಳನ್ನು ಪ್ರತಿಯೊಬ್ಬರೂ ಕೂಡ ಹೇಳಬಹುದಾಗಿದೆ. ಅಂದರೆ ತಮಗೆ ತಿಳಿದಿರುವುದನ್ನು ಇತರರಿಗೆ ಹೇಳುವುದೇ ಅನುಭವವಾಗಿದೆ. ಇಂತಹ ಅನುಭವಿಗಳು ಎಲ್ಲರೂ ಅನುಭಾವಿಗಳಾಗಲಾರರು. ಅನುಭಾವಿಗಳಾಗುವುದು ಸುಲಭದ ಮಾತಲ್ವೇ ಅಲ್ಲ. ಹನ್ನೆರಡನೇ ಶತಮಾನದ ಶರಣರು ತಮ್ಮ ಕಾಯಕ ದಾಸೋಹ ತತ್ವದ ಜೊತೆಗೆ ಜೀವನ ಅನುಭವ ಮತ್ತು ಶಿವಾನುಭವದ ನೆಲೆಯಲ್ಲಿ ಉಂಟಾದ ಸರ್ವ ಸಮ್ಮತವಾದ ಅನುಭವವನ್ನು ವಚನ ಸಾಹಿತ್ಯದ ಮೂಲಕ ಸಾರಿದ್ದಾರೆ. ಇದು ದಯೆ, ಅಂತಃಕರಣ, ಪರೋಪಕಾರ, ನಿಸ್ವಾರ್ಥತೆ, ನಂಬಿಕೆ, ನಿಷ್ಠೆಗಳಿಗೆ ದಾರಿದೀಪವಾಗಿದೆ. ನಾನೆಂಬ ಅಹಮ್ಮನ್ನ ಮರೆತು ನಾವೆಂಬ ಸಾರ್ವತ್ರಿಕ ಭಾವದಲ್ಲಿ ಶರಣರು ಜೀವನವನ್ನ ನಡೆಸಿದರು..